ಒಂದೇ ಎರಡೆರಡು ಮಾತು ಮಾತಾಡಿದ್ಕೆ ಸಂಬಂಧಪಟ್ಟಂಗೆ ಸಭಾಧ್ಯಕ್ಷೆ, ಏನೀಗ ಪಂಚಾಯತ್ ರಾಜ್ ಇದರಿಂದ ರಾಜ್ಯಪಾಲರ ವಿಶ್ವವಿದ್ಯಾಲಯದ ಕುಲಪತಿಯನ್ನ ಬಿಟ್ಟು ಒಂದೇ ನಿಮಿಷ, ನಂದು ಒಂದೇ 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 ನಿಮಿಷ ಬಿಟ್ಟು ಈಗೇನು ಮುಖ್ಯಮಂತ್ರಿಗಳನ್ನ ಕುಲಾಪತಿ ಕುಲಾಧಿಪತಿಯಾಗಿ ನೇಮಕ ಮಾಡಕ್ ಹೊರಟಿದ್ದಾರೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಕೇಳ್ರಿ ನಮ್ದು.
ಇದೆಲ್ಲ ಒಂದು
ಅಲ್ಲ, ಒಂದ್ ನಿಮಿಷ ಅವ್ರು ಮಾತಾಡ್ಲಿ
ಈಗ ಅಶೋಕ್
ಎಲ್ಲ ಒಂದ್ ಕಡೆ ರಾಜ್
ಪಾಟೀಲ್ರ.
ಅಶೋಕ್ ಅವರು ಅಶೋಕ್ ಅವರು ಕೇಳಿ, ಅಶೋಕ್ ಅವರು
ನಮ್ಮ ರಾಜಕೀಯ ಇದರಲ್ಲಿ
ಇಲ್ಲ, ಒಂದ್ ನಿಮಿಷ ಅವ್ರಿಗೆ
ಎದ್ದು ನಿಂತ ಮೇಲೆ ನಾನು
ರಾಜ್ಯಪಾಲರನ್ನ
ಅವಕಾಶ ಕೊಟ್ಟವಿ, ಎರಡು ನಿಮಿಷ ಮಾತಾಡಿ
ಅಲ್ಲ
ಅಲ್ಲ, ಮಾನ್ಯ ಅಶೋಕ್ ಅವರು ಎದ್ದು ನಿಂತ
ನಿಮಗೂ ಕೊಡ್ತಾರೆ.
ಒಂದೇ ನಿಮಿಷ
ಮೇಲೆ ಅವ್ರಿಗೆ ಪ್ರಿವಿಲೇಜ್ ಇರ್ತದೆ, ಮಾತಾಡ್ಲಿ ಅಂತ ನಾನು ಸುಮ್ಮನೆ ಕೂತೆ.
ಇಲ್ಲ, ನಾವು ಅವರಿಗೆ ಹೇಳಿದ್ವಿ,
ನೀವು ಮತ್ತೆ ಅವಕಾಶ ಕೊಡ್ತೀರಿ.
ಸಭಾಧ್ಯಕ್ಷ, ಒಂದೇ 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 ನಿಮಿಷ.
ಮತ್ತ ಅವ್ರ ಅವ್ರಿಗೆ ಹೇಳಿದ್ರು, ನಾವು ಅವ್ರಿಗೆ ಹೇಳಿದ್ವಿ, ಅವ್ರು ಅವ್ರಿಗೆ ಹೇಳಿದ್ರು, ಮತ್ತಾಯ್ತು.
ಏನಿಲ್ಲ, ಶರತ್ ಬಚ್ಚೇಗೌಡರು ಹೇಳಿದ ಮಾತಿಗೆ ಚನ್ನಬಸಪ್ಪರು ಹೇಳಿದ ಮಾತಿಗೆ ಒಂದ್ ಎರಡು ಮಾತು ಒಂದೇ ಒಂದ್ ಮಾತು ಹೇಳ್ತೀನಿ.
ಹಾ ಹೇಳ್ರಿ.
ಶರತ್ ಬಚ್ಚೇಗೌಡರು ತುಂಬಾ ವಿದ್ಯಾವಂತರು, ಬುದ್ಧಿವಂತರು, ಇಲ್ಲಿ ಸದನದಲ್ಲಿ ಸಮೇತ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಆಕ್ಚುಲಿ ಅವರು. ಹಂಗಾಗಿ ಒಬ್ಬ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗಿಂತ ಬ್ಯುಸಿಯಾಗಿರ್ತಾರೆ ಅಂತಕ್ಕಂಥ ಪದನ ಯೂಸ್ ಉಪಯೋಗ ಮಾಡಿದ್ರು. ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಲ್ಲ ವಿಚಾರಗಳನ್ನ ನೋಡ್ಬೇಕು. ಮುಖ್ಯಮಂತ್ರಿಗಳ ಒಬ್ಬ ಶಾಸಕರೇ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಕ್ಕಂಥದ್ದು ಅಧಿವೇಶನ ಸಂದರ್ಭದಲ್ಲಿ ಸಿಗ್ತಾರೆ ಬಿಟ್ರೆ ಬೇರೆ ಸಂದರ್ಭದಲ್ಲಿ ಅವರು ಕೂಡ ತುಂಬಾ ಬಿಸಿ ಇರ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲೋ ರಾಜಕೀಯವಾಗಿ ರಾಜ್ಯಪಾಲರ ಅಧಿಕಾರವನ್ನ ಮೊಟಕುಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ರೆ ನಿಜವಾಗ್ಲೂ ಕೂಡ ಇದು ನಮ್ಮ ಸಂವಿಧಾನಕ್ಕೆ ವಿರೋಧಿಯಾಗಿರ್ತಕ್ಕಂಥದ್ದು. ಮಾನ್ಯ ಏನು ನಮ್ಮ ಖರ್ಗೆಜಿ ಅವರಿದ್ದಾರೆ, ಇದು ನಮ್ಮ ಅಶೋಕಣ್ಣವರು ಮತ್ತೆ ನಮ್ಮ ಅಶ್ವಥ್ ನಾರಾಯಣ ಅವರು ಹೇಳ್ದಂಗೆ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕು.
ಓಕೆ,
ಯಾಕೆಂದ್ರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ವಿದ್ಯಾವಂತ ಯುವಕರು ಸಮೇತ ಇದನ್ನ ನೋಡ್ತಾ ಇರ್ತಾರೆ.
ಆಯ್ತು ಮಂಜುನಾಥ್, ಆಯ್ತು ಆಯ್ತು, ತಾವು ಮಾತಾಡಿದ್ರು.
ಖಂಡಿತವಾಗ್ಲೂ ಕೂಡ ಈ ಬಿಲ್ನ ವಾಪಸ್ ತಗೋಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ.
ಕುತ್ಕೊಡ್ರಿ ಕುತ್ಕೊಡ್ರಿ ಕುತ್ಕೊಡ್ರಿ.
ಸಭಾಧ್ಯಕ್ಷರೇ.
ಇಲ್ಲ, ಅವ್ರಿಗೆ ಒಂದು ಪಾಟೀಲ್ರ ಒಂದೇನೋ ಮಾತಾಡ್ತಾರಂತೆ, ಎರಡು ನಿಮಿಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಏನು ತಿದ್ದುಪಡಿ ಅಂತ ತಂದಿದ್ದಾರೆ, ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಮಾನ್ಯ ಅಧ್ಯಕ್ಷರೇ, ಈ ಒಂದು ಪರಿಕಲ್ಪನೆ ಹೊಂದಿದಂತ ಇಡೀ ದೇಶದಲ್ಲಿ ಏಕೈಕ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾಲಯ. ಮೊನ್ನೆ ನಾನು ಏಳನೇ ತಾರೀಕಿನ ದಿವಸ ಇಡೀ ದಿವಸ ಇದ್ದು ಎಲ್ಲ ಕಡೆ ಹೋಗಿ ಓಡಾಡಿ ನೋಡಿ ಬಂದಿದ್ದೇನೆ. ನನಗೆ ಆಶ್ಚರ್ಯ ಆಯಿತು, ಏನಿದು ಪ್ರತ್ಯೇಕ ವಿಷಯಗಳ ಬಗ್ಗೆ ಒಂದೊಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ರೆ ಅದಕ್ಕೆ ಏನು ಅರ್ಥ ಇರುತ್ತೆ? ನನಗೆ ಉತ್ತರ ಸಿಕ್ಕಿರಲಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ನನಗೆ ಸಂತೋಷ ಆಯಿತು. ಇವತ್ತು ಅಲ್ಲಿ ಹೋದ್ಮೇಲೆ ಮೊದಲು ಗಾಂಧೀಜಿಯವರ ಒಂದು ಆಶ್ರಮವನ್ನು ಮಾಡಿದ್ದಾರೆ, ಅದೇ ನಮ್ಮನ್ನು ಸ್ವಾಗತ ಮಾಡಿಸ್ತದೆ.
ಸಾಬರಮತಿ ಆಶ್ರಮ. ಹೌದು ಹೌದು ಹೌದು
ನಂತರ ಬೇರೆ ಬೇರೆ ಗ್ರಾಮೋದ್ಯೋಗಗಳನ್ನ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಅನ್ನ, ಆ ಥರ ಗ್ರಾಮೀಣ ಅಭಿವೃದ್ಧಿ ಯಾವ ಥರ ಇರಬೇಕು. ಮಾನ್ಯ ಅಧ್ಯಕ್ಷರೇ, ನನಗೆ ಸಂತೋಷ ಏನಂದ್ರೆ ವೆಸ್ಟ್ ಬೆಂಗಾಲಿಂದ ಹುಡುಗರು ಓದಲಿಕ್ಕೆ ಬಂದಿದ್ದಾರೆ, ಅಸ್ಸಾಂಲಿಂದ ಬಂದಿದ್ರು, ಬೇರೆ ಬೇರೆ ಪ್ರದೇಶದಿಂದ ಬಂದಿದ್ದಾರೆ.
ಹೌದು ಹೌದು
ಈ ವಿಷಯ ಇಡೀ ದೇಶದ ಯಾವ ರಾಜ್ಯದಲ್ಲಿ ಕೂಡ ಈ ಪರಿಕಲ್ಪನೆ ಇಲ್ಲ.
ಹಾಗಾಗಿ ಅದು ಒಂದು ಹೊಸ ಚಳವಳಿ ಅಂತ ಕಂಡುಹಿಡಬೇಕು. ಗ್ರಾಮೀಣ ಅಭಿವೃದ್ಧಿ ಕಡೆ ನಾವು ದಿಕ್ಕು ತಪ್ಪಿಸಿ ಹೋಗ್ಬೇಕಾಗಿದೆ. ಯಾಕಂದ್ರೆ ಇವತ್ತು ನಗರಗಳು ಜಾಸ್ತಿ ಬೆಳೀತಾ ಇದ್ದಾವೆ, ಬೆಳೆದಾಗೆಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಳ್ಳಿಗಳು ಜೀವಂತವಾಗಿ ಉಳಿಬೇಕು, ಅಲ್ಲಿ ಅಭಿವೃದ್ಧಿ ಆಗ್ಬೇಕು, ಅಲ್ಲಿ ಜನರಿಗೆ ಕೈ ಕೆಲಸ ಸಿಗಬೇಕು ಅನ್ನುವಂಥ ಮಾತನ್ನ ನಾವಿಲ್ಲಿ ಒಪ್ಪಬೇಕಾಗ್ತದೆ. ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿಯವರೊಂದು ಎಚ್ಚರಿಕೆ ಕೊಟ್ಟಿದ್ರು. ನಮ್ಮ ಆವತ್ತು ನಲವತ್ತು ಕೋಟಿ ಜನಸಂಖ್ಯೆ ಇದ್ದಾಗ ಈ ದೇಶದ ಸಂಪತ್ತೇ ನಮ್ಮ ದೇಶದ ಜನತೆಯ ಕೈಗಳು, ಇದೇ ನಮ್ಮ ದೊಡ್ಡ ಸಂಪತ್ತು ಅನ್ನುವಂಥ ಮಾತನ್ನು, ಆ ಸಂಪತ್ತನ್ನ ನಾವು ಇವತ್ತು ಉಳಿಸ್ಕೋಬೇಕಾಗಿದೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಯಾವ ಸರ್ಕಾರ ಬಂದರೂ ಕೂಡ ನಿರುದ್ಯೋಗ ಸಮಸ್ಯೆ ಬಗೆಹರಿಸೋದು ಭಾರಿ ಕಷ್ಟ ಇದೆ. ಬರೀ ಕಲ್ತವ್ರು ಮಾತ್ರ ಉದ್ಯೋಗಕ್ಕೆ ಹೋಗ್ತಾರೆ, ಅವ್ರು ಮಾತ್ರ ಎಂಪ್ಲಾಯ್ಮೆಂಟ್ ರಿಜಿಸ್ಟ್ರೇಷನ್ ಮಾಡ್ತಾರೆ, ಅವ್ರು ಮಾತ್ರ ದಾಖಲೆ ಮಾಡ್ತಾರೆ. ಆದ್ರೆ ಯಾರು ಕಲ್ತಿಲ್ಲ, ಡಿಗ್ರಿ ತಗೊಂಡಿಲ್ಲ, ಓದ್ ಬರ್ದಾದವರು ಅವ್ರ ಸಂಖ್ಯೆನೇ ಜಾಸ್ತಿ ಇದೆ. ಅವ್ರ ಬಗ್ಗೆ ಕಾಳಜಿ ಎಲ್ಲಿ ಕೂಡ ಯಾರು ಮಾಡಿಲ್ಲ. ಈ ಗ್ರಾಮೀಣ ವಿಶ್ವವಿದ್ಯಾಲಯ ಮಾಡೋದ್ರಿಂದ ಇವತ್ತು ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿ ಆಗುವಂತ ಕೆಲಸಗಳ ಕಡೆಗೆ ಹೆಚ್ಚಿನ ಗಮನ ಕೊಡುವಂತ ಕೆಲಸ ಆಗ್ತದೆ. ನಾನು ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಗ್ರಾಮೀಣ ಅಭಿವೃದ್ಧಿ ಸಚಿವರಿಗೆ, ದಯಮಾಡಿ ಏನು ಗಾಂಧೀಜಿಯವರು ಬೆಳಗಾವಿಗೆ ಬಂದು ನೂರು ವರ್ಷ ಆಗ್ತಾ ಇದೆ, ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಇಪ್ಪತ್ತು ಐದು ಇಪ್ಪತ್ತಾರು ಅವತ್ತು ಇದಕ್ಕೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾಲಯ ಅಂತ ಇಟ್ಟರೆ ಒಂದು ಕರ್ನಾಟಕಕ್ಕೆ ಕೀರ್ತಿ ಬರ್ತದೆ, ಇಡೀ ದೇಶದಲ್ಲಿ ಹೆಗ್ಗಳಿಕೆಗೆ ಪಾತ್ರ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಇದು ಬಹಳ ತೀವ್ರಗತಿಯಲ್ಲಿ ವ್ಯಾಪಕವಾಗಿ ಬೆಳಿಬೇಕಾಗಿದೆ. ಮಾನ್ಯ ಅಧ್ಯಕ್ಷರಿಗೆ ತಾವು ನೋಡಿರ್ಬೇಕು, ಆ ಪರಿಸರ ಎಷ್ಟು ಸುಂದರವಾಗಿದೆ, ಅಷ್ಟು ಸ್ವಚ್ಛವಾಗಿದೆ, ಅಲ್ಲಿ ಬಹಳ ಉತ್ತಮವಾಗಿ ಬೆಳೆಸಿದ್ದಾರೆ.
ನೋಡಿದ್ರು ನೋಡಿ.
ಮಾನ್ಯ ಎಚ್ ಕೆ ಪಾಟೀಲ್ರಿಗೆ, ಡಿ ಆರ್ ಪಾಟೀಲ್ ನಾನು ಅಭಿನಂದಿಸ್ತೀನಿ, ಬಹಳ ಉತ್ತಮವಾದಂತಹ ಕೆಲಸವನ್ನ ಮಾಡಿದ್ದಾರೆ.
ಹೌದು,
ಅದಕ್ಕೆ ನಾನು ದಯ ದಯಮಾಡಿ ಎಲ್ಲರೂ ವಿನಂತಿ ಮಾಡ್ಕೋತೀನಿ, ಇದು ಮುಖ್ಯಮಂತ್ರಿ ಆ ಹಂತ ಹಂತದಲ್ಲಿ ಕೂಡ ಇದಕ್ಕೆ ಆ ವಿಚಾರ ಮಾಡಬೇಕಾಗ್ತದೆ ಮತ್ತು ಅದರಲ್ಲಿ ಕೈಗೂಡಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳನ್ನ ಚಾನ್ಸಲರ್ ಮಾಡೋದನ್ನ ನಾನು ಒಪ್ತೀನಿ. ದಯಮಾಡಿ ಅದಕ್ಕೆ ಎಲ್ಲರೂ ಒಪ್ಪಿಗೆ ಕೊಡ್ಬೇಕು ಅಂತ ನಾನು
ಇಲ್ಲ ಮುಗಿಸ್ಬಿಡೋಣ ಗೌಡ್ರ, ಈಗ ಮತ್ತಕ್ಕೆ ಹಾಕ್ಬಿಟ್ಟು ಮಾತಾಡ್ತಾರ.
ಧನ್ಯವಾದ.
ಸರ್, ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಈಗ
ಸಬ್ಜೆಕ್ಟ್
ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡೋಣ.
ಸರ್ ಅಣ್ಣ ಆಮೇಲೆ ಆಮೇಲೆ ಮಾತಾಡಿ ಅಣ್ಣ.
ಆಯ್ತು, ಮಾತಾಡಪ್ಪ ಮಾತಾಡಪ್ಪ.
ನೀವು ಮಾತಾಡಿ ಸರ್, ಮಾತಾಡಿ.
ಸಭಾಧ್ಯಕ್ಷರೇ, ಈ ಬಿಲ್ಲಲ್ಲಿ ಈ ಬಿಲ್ ಮಾಡಿದ ಕಾರಣ ಎರಡೇ ಇರುದು ಇದ್ರಲ್ಲಿ. ಒಂದು, ಚೀಫ್ ಮಿನಿಸ್ಟರ್ನ ಚಾನ್ಸಲರ್ ಜಾಗದಲ್ಲಿ ಕೂರಿಸ್ಲಿಕ್ಕೆ, ಮತ್ತೊಂದು ಸ್ಟೇಟ್ ಗೌರ್ಮೆಂಟ್ ಏನಂತ ಇದೆ ಅದರಲ್ಲಿ ಮಿನಿಸ್ಟರ್ ಹೆಸರನ್ನ ಅಳವಡಿಸಿದ್ದಾರೆ. ಇಡೀ ಬಿಲ್ಲಲ್ಲಿ ವೈಸ್ ಚಾನ್ಸಲರ್ ಅನ್ನ ಅಪಾಯಿಂಟ್ ಮಾಡುವಂತ ಸಂದರ್ಭದಲ್ಲಿ ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುವಂತ ವ್ಯಕ್ತಿಗಳನ್ನ, ಎಮಿನೆಂಟ್ ಪರ್ಸನಾಲಿಟೀಸ್ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, that is the only good point. ಅದೊಂದು ಒಳ್ಳೆ ಪಾಯಿಂಟ್ ಇದೆ ಅದರಲ್ಲಿ. ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಬೇಕು ಈ ಫೀಲ್ಡ್ ಅಲ್ಲಿ ಅಂತ ಹೇಳಿದ್ರೆ ಆ ಒಂದು ಬದಲಾವಣೆ ಕರೆಕ್ಟ್. ಎಜುಕೇಶನ್ ಸಿಸ್ಟಮ್ ಅಲ್ಲಿ, ಯೂನಿವರ್ಸಿಟಿಯಲ್ಲಿ ನಾವು ಆದಷ್ಟು ಫ್ರೀಡಮ್ ಅನ್ನ, ಸ್ವಾಯತ್ತೆಯನ್ನ ನಾವು ಎಜುಕೇಶನ್ ಸೆಕ್ಟರ್ ನಲ್ಲಿ ಯೂನಿವರ್ಸಿಟಿಗಳಿಗೆ ಕೊಡ್ಬೇಕು. ಅದರ ಬದಲು ನಾವು ಪುನಃ ಚಾನ್ಸಲರ್ ಅನ್ನ, ನಮ್ಮ ಗವರ್ನರ್ನ ತೆಗೆದು ಚೀಫ್ ಮಿನಿಸ್ಟರ್ ಅನ್ನ ಹಾಕೋದು ಯಾಕಾಗಿ ಇದನ್ನ ಮಾಡ್ತಾರೆ? ರೀಸನ್ ಏನು? ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳನ್ನ ಗವರ್ನರ್ ಜಾಗದಲ್ಲಿ ಯಾಕೆ ಕೂರಿಸ್ಬೇಕು? ಗವರ್ನರ್ ಏನಾದ್ರೂ ಮಿಸ್ಟೇಕ್ ಮಾಡಿದ್ರ? ಗವರ್ನರ್ ಏನಾದ್ರೂ ಸಮಸ್ಯೆ ಆಗಿದೆಯಾ? ಅಥವಾ ನಿಮಗೆ ಡಿಗ್ರಿ ಕೊಡುವಂತ ಈಗ ಯೂನಿವರ್ಸಿಟಿಯ ಕೆಲಸ ಏನು? ಒಂದು conducting of examination, then giving the degree. ಇದನ್ನು ಇಷ್ಟನ್ನ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನ ಪುನಃ ನೀವು ಗವರ್ನರ್ನ ತೆಗೆದು ಮುಖ್ಯಮಂತ್ರಿಗಳನ್ನ ಹಾಕುವ ಉದ್ದೇಶ ಏನು ಅದ್ರಲ್ಲಿ? ಇದು ವೆರಿ ರೆಟ್ರೋಗ್ರೇಡ್ ಅಂದ್ರೆ ಇದು ಹಿಂದೋಗ್ತಾ ಉಂಟು. ನಮ್ಮ ಎಜುಕೇಶನ್ ಸಿಸ್ಟಮ್ ಎಲ್ಲ ಕಡೆ ಮುಂದೋದಾಗ ಈ ರೀತಿಯ ಬಿಲ್ಗಳನ್ನು ತಂದಾಗ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ಬೇಕು. ಅಲ್ಲಿರುವಂತ ಟೀಚಿಂಗ್ ಸ್ಟಾಫ್ ಇದ್ದಾರೆ, ಅಕಾಡೆಮಿಷಿಯನ್ಸ್ ಯಾರಿದ್ದಾರೆ, ಅವರಿಗೆ ಸಹಾಯ ಆಗುವಂತ ಒಂದು ವಾತಾವರಣವನ್ನ ನಾವು ಕಲ್ಪಿಸ್ಬೇಕು. ಇದರಲ್ಲಿ ಏನು ಸಹ ಇಲ್ಲ. ಈ ಬಿಲ್ಲಲ್ಲಿ ಟೋಟಲಿ ಪೊಲಿಟಿಕಲಿ ಮೋಟಿವೇಟೆಡ್ ಬಿಲ್ ತರ ಇದೆ. ಅವರೊಬ್ಬರು ಮಿತ್ರ ಹೇಳಿದ್ರು, ಮುಖ್ಯಮಂತ್ರಿಗಳಿಗೆ ಸಮಯ ಇರ್ತದೆ, ಗವರ್ನರಿಗೆ ಸಮಯ ಇಲ್ಲ ಅಂತ. ಇದೆಲ್ಲ ಎಕ್ಸ್ಪ್ಲನೇಷನ್ ಖಂಡಿತ ಇದರಲ್ಲಿ ಬರಲೇಬಾರ್ದು. ಮತ್ತೊಂದು, ಇದೇ ಸೆಕ್ಷನ್ ಅಲ್ಲಿ the word shall be reconstituted by the chancellor once in three years which ಅದನ್ನ ಒಮಿಟ್ ಮಾಡಿದ್ದಾರೆ. ಅಂದ್ರೆ ಈಗ ಎಕ್ಸಿಕ್ಯೂಟಿವ್ ಕಮಿಟಿ, ಅಕಾಡೆಮಿಕ್ ಕೌನ್ಸಿಲ್ ಇದು ಟರ್ಮ್ ಏನು ತ್ರೀ ಇಯರ್ಸ್ ಇತ್ತು, ಅದನ್ನ ಚೇಂಜ್ ಮಾಡಿದ್ರ? ನೀವು ತ್ರೀ ಇಯರ್ಸ್ ವರ್ಡ್ ಅನ್ನ ತೆಗ್ದಿದ್ರಿ, ಒನ್ಸ್ ಇನ್ ತ್ರೀ ಇಯರ್ಸ್ ಅನ್ನ ತೆಗ್ದಿದ್ರಿ. ಈಗ ತ್ರೀ ಇಯರ್ಸ್ ಅದನ್ನ ಕಂಟಿನ್ಯೂ ಮಾಡೋದಾದ್ರೆ ಓಕೆ ಫೈನ್, ಅದೇ ಕಂಟಿನ್ಯೂ ಆಗ್ತದೆ. ತ್ರೀ ಇಯರ್ಸ್ ಒಂದ್ಸತಿ ಚೇಂಜ್ ಮಾಡೋದು ಸಹಜ. But whole intention of the bill ಅಲ್ಲಿ ನನಗೆ ಇದರಲ್ಲಿ ಏನು ಸಹ ಒಂದು ಎಜುಕೇಶನ್ ಸಿಸ್ಟಮ್ಗೆ ಇದರಲ್ಲಿ ಏನು ಕೊಡುಗೆಯನ್ನು ತೋಡು ಕೊಡೋದು ತೋಡ್ತಾ ಇಲ್ಲ.
ಓಕೆ ಓಕೆ ಆಯ್ತು ಆಯ್ತು. ಶಿವಲಿಂಗೇಗೌಡ್ರೆ, ಮುಗಿಸ್ ಮುಗಿಸ್ಬಿಡೋಣ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಗ್ರಾಮೀಣ ವಿಶ್ವವಿದ್ಯಾನಿಲಯ.